Hello, hi, welcome to my channel. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಾದರಿ ಉತ್ತರಗಳು ನೋಡ್ತಾ ಇದ್ದೀರಿ ಆತ್ಮೀಯ ವಿದ್ಯಾರ್ಥಿಗಳೇ. ಒಂದನೇ ಪ್ರಶ್ನೆ ನೋಡ್ತಾ ಇದ್ದೀರಿ, ಭೌತ ವಿಜ್ಞಾನ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ನೋಡ್ತಾ ಇದ್ದೀರಿ. ಪೀನ ದರ್ಪಣಗಳನ್ನು ಇವುಗಳಲ್ಲಿ ಉಪಯೋಗಿಸ್ತಾರೆ ಅಂತಿತ್ತು ಪ್ರಶ್ನೆ. ಸರಿಯಾದ ಉತ್ತರ ವಾಹನಗಳ ಹಿನ್ನೋಟ ದರ್ಪಣಗಳಲ್ಲಿ. ಎರಡನೇ ಪ್ರಶ್ನೆ, ಸೂರ್ಯನು ವಾಸ್ತವ ಸೂರ್ಯೋದಯಕ್ಕಿಂತ ಎರಡು ನಿಮಿಷಗಳ ಮೊದಲು ಹಾಗೂ ವಾಸ್ತವ ಸೂರ್ಯಾಸ್ತದ ಎರಡು ನಿಮಿಷಗಳ ನಂತರವೂ ನಮಗೆ ಗೋಚರಿಸಲು ಕಾರಣ ವಾಯುಮಂಡಲದಲ್ಲಿನ ಅಂತಿತ್ತು. ಉತ್ತರ ಬೆಳಕಿನ ವಕ್ರೀಭವನ. ಮೂರನೇ ಪ್ರಶ್ನೆ ಸರಿಯಾದ ಉತ್ತರ, ಒಂದು ಕುದುರೆ ಲಾಳಾಕೃತಿಯ ಕಾಂತದ್ರವಗಳ ನಡುವೆ ವಿದ್ಯುತ್ ಪ್ರವಾಹ ಇರುವ ಒಂದು ಸಲಾಕೆಯನ್ನು ಇರಿಸಲಾಗಿದೆ. ಸಲಾಕೆಯ ಸ್ಥಾನಪಲ್ಲಟು ಗರಿಷ್ಠವಾಗಲು ವಿದ್ಯುತ್ ಪ್ರವಾಹವು ದಿಕ್ಕು ಮತ್ತು ಕಾಂತಕ್ಷೇತ್ರದ ದಿಕ್ಕುಗಳ ನಡುವೆ ಇರಬೇಕಾದ ಕೋನವು ತೊಂಬತ್ತು ಡಿಗ್ರಿ. ಸೊ ಎರಡನೇ ಪ್ರಶ್ನೆ ನೋಡ್ತಾ ಇದ್ದೀರಿ, ಒಂದು ಅಂಕದ ಪ್ರಶ್ನೆಗಳು ಕಾಣ್ತಾ ಇದ್ದೀರಿ. ಒಂದು ಮಂಡಲದಲ್ಲಿ ಉಪಯೋಗಿಸುವ ರೋಧಕ ಚಿಹ್ನೆಯ ಚಿತ್ರ ಅಂತಿದೆ, ಇದು ನೋಡ್ತಾ ಇದ್ದೀರಿ ಉತ್ತರ. ನಂತರ ಐದನೇ ಪ್ರಶ್ನೆ, ಎರಡು ಕಾಂತೀಯ ಬಲರೇಖೆಗಳು ಒಂದನ್ನು ಛೇದಿಸುವುದಿಲ್ಲ, ಈ ವಾಕ್ಯವನ್ನು ಸಮರ್ಥಿಸಿ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನು ಛೇದಿಸುವುದಿಲ್ಲ. ಒಂದು ವೇಳೆ ಛೇದಿಸಿದರೆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡು ದಿಕ್ಕುಗಳನ್ನು ನಿರ್ದೇಶಿಸುತ್ತದೆ, ಆದರೆ ಇದು ವಾಸ್ತವದಲ್ಲಿ ಸಂಭವವಿಲ್ಲ. ಆರನೇ ಪ್ರಶ್ನೆ ನೋಡ್ತಾ ಇದ್ದೀರಿ, ಒಂದು ಚಿತ್ರ ಕೊಟ್ಟಿದ್ರು, ಉನ್ನತ ಮಟ್ಟದ ಕೌಶಲ್ಯ. ಅದರ ಉತ್ತರ ನೋಡ್ತಾ ಇದ್ದೀರಿ, ಪಿ ಬಿಂದುವಿನಲ್ಲಿ ಕಾಂತಕ್ಷೇತ್ರದ ಅಪ್ರದಕ್ಷಿಣೆಯಾಗಿ ಅಂದ್ರೆ ಕೆಳಮುಖವಾಗಿ ಹಾಗೂ ಕ್ಯೂ ಬಿಂದುವಿನಲ್ಲಿ ಪ್ರದಕ್ಷಿಣೆಯಾಗಿ ಮೇಲ್ಮುಖವಾಗಿ ಇರ್ತದೆ. ಆಂಟಿ ಕ್ಲಾಕ್ ವೈಸ್ ಮತ್ತು ಕ್ಲಾಕ್ ವೈಸ್ ಅಂತಕ್ಕಂಥದ್ದು ಇಲ್ಲಿ ಉತ್ತರ ಇರ್ತಾ ಇದೆ. ಏಳನೇ ಪ್ರಶ್ನೆ, ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯನ್ನು ತೋರಿಸುವ ನ್ಯೂಟನ್ ರವರು ಪ್ರಯೋಗವನ್ನು ವಿವರಿಸಿ ಅಂತ ಕೇಳಿದ್ರು. ಪ್ರಯೋಗ ವಿವರಣೆಯಲ್ಲಿ ಮಾಡಬೇಕು. ಬಹುತೇಕ ವಿದ್ಯಾರ್ಥಿಗಳು ಚಿತ್ರ ಬಿಡಿಸಿದ್ದಾರೆ, ಹೀಗಾಗಿ ಅದು ತಪ್ಪು. ಇದು ವಿವರಣೆ ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ. ಸರ್ ಐಸಾಕ್ ನ್ಯೂಟನ್ ರವರು ಸೂರ್ಯನ ಬೆಳಕಿನ ರೋಹಿತವನ್ನು ಪಡೆಯಲು ಗಾಜಿನ ಪಟ್ಟಕವನ್ನು ಮೊದಲು ಬಳಸಿದರು. ಗಾಜಿನ ಪಟ್ಟಕದ ಮೂಲಕ ಬಿಳಿ ಬಣ್ಣವನ್ನು ಹಾಯಿಸಿ ಏಳು ಬಣ್ಣ ರೋಹಿತ ಪಡೆದರು. ಮತ್ತೊಂದು ಸಮರೂಪಿ ಪಟ್ಟಕವನ್ನು ಬಳಸಿ ಈ ಬಣ್ಣವನ್ನು ಪ್ರತ್ಯೇಕಿಸಲು ಪ್ರಯತ್ನಿಸಿದರು, ಆದರೆ ಹೆಚ್ಚಿನ ಬಣ್ಣಗಳು ದೊರೆಯಲಿಲ್ಲ. ಮೊದಲನೇ ಪಟ್ಟಕದ ವಿರುದ್ಧ ದಿಕ್ಕಿಗೆ ಸಮರೂಪಿ ಪಟ್ಟಕವನ್ನು ತಲೆ ಕೆಳಗಿರಿಸಿದರು. ಬೆಳಕಿನ ರೋಹಿತವು ತಲೆ ಕೆಳಗದ ಪಟ್ಟಕ ಮೂಲಕ ಹಾದು ಹೋದರ ಮೂಲಕ ಪುನರ್ ಸಂಯೋಜನೆಗೊಂಡು ಬಿಳಿ ಬಣ್ಣವನ್ನು ನೀಡಿತು. ಈ ವೀಕ್ಷಣೆಯು ಸೂರ್ಯನ ಬೆಳಕು ಏಳು ಬಣ್ಣಗಳಾಗಿಸಿದರೆ ಎಂದು ತೀರ್ಮಾನಿಸಲು ಸಹಾಯವಾಯಿತು. ಎಂಟನೇ ಪ್ರಶ್ನೆ, ಸಮೀಪ ದೃಷ್ಟಿ ಅಥವಾ ಮಯೋಪಿಯಾ ಹಾಗೂ ದೂರದೃಷ್ಟಿ ಹೈಪರ್ಮೆಟ್ರೋಪಿಯಾ ಕಣ್ಣುಗಳ ನಡುವಣ ಯಾವುದಾದರೂ ಎರಡು ವ್ಯತ್ಯಾಸ ಬರೆಯಿರಿ ಅಂತಿದೆ. ಸಮೀಪ ದೃಷ್ಟಿ ಮಯೋಪಿಯಾ ಅಂತ ಕೂಡ ಕರೀತಾರೆ. ಸಮೀಪದ ವಸ್ತು ಸ್ಪಷ್ಟವಾಗಿ ಕಾಣುತ್ತವೆ, ಆದರೆ ದೂರ ವಸ್ತು ಸ್ಪಷ್ಟವಾಗಿ ಕಾಣುವುದಿಲ್ಲ. ಈ ದೋಷವನ್ನು ಸಮೀಪ ದೃಷ್ಟಿ ದೋಷ ಅಂತ ಕರೆಯುತ್ತಾರೆ. ದೋಷವನ್ನು ಉಂಟಾಗಲು ಕಾರಣ ಕಣ್ಣಿನ ಮಸೂರದ ವಿಪರೀತ ವಕ್ರತೆ, ಕಣ್ಣು ಗುಡ್ಡೆಯು ಸಹಜ ಸ್ಥಿತಿಗಿಂತ ಉದ್ದವಾಗಿರುವುದು. ಪರಿಹಾರ ಅಂತಂದ್ರೆ ನಿಮ್ನ ಮಸೂರದ ಬಳಕೆ. ದೂರದೃಷ್ಟಿ ದೋಷ ಇದಕ್ಕೆ ಹೈಪರ್ಮೆಟ್ರೋಪಿಯಾ ಅಂತ ಕರೀತಾರೆ. ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣುತ್ತವೆ, ಆದರೆ ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣುವುದಿಲ್ಲ.
ಈ ದೋಷವನ್ನು ದೂರದೃಷ್ಟಿ ದೋಷ ಎನ್ನುವರು. ಈ ದೋಷ ಉಂಟಾಗಲು ಕಾರಣ ಕಣ್ಣಿನ ಮಸೂರದ ಸಂಗಮದ ಉದ್ದವಾಗಿರುವುದು, ಕಣ್ಣು ಗುಡ್ಡೆಯು ಅತಿ ಚಿಕ್ಕದಾಗಿರುವುದು. ಪರಿಹಾರ ಪೀನ ಮಸೂರದ ಬಳಕೆ. ಮೂರು ಅಂಕದ ಪ್ರಶ್ನೆ ನೋಡ್ತಾ ಇದ್ರೆ ವಿದ್ಯಾರ್ಥಿಗಳೇ, ಒಂದು ರೇಖಾಚಿತ್ರ ಇತ್ತು, ಸರಿಯಾದ ಸ್ಪಷ್ಟವಾದ ಚಿತ್ರ ರೇಖಾಚಿತ್ರ ತಾವು ಇಲ್ಲಿ ಈ ತರ ಹಾಕಬೇಕು. ಸತ್ಯ ತಲೆ ಕೆಳಗದ ಪ್ರತಿಬಿಂಬ ಇದೆ. ಓಮ್ನ ನಿಯಮ, ಸ್ಥಿರವಾದ ತಾಪದಲ್ಲಿ ವಿದ್ಯುತ್ ಮಂಡಲದ ಲೋಹದ ತಂತಿಯ ನಡುವಿನ ವಿಭವಾಂತರವು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರತಕ್ಕಂಥದ್ದು ಇದು ಉತ್ತರ. ವಾಹಕದ ರೋಧ ಅವಲಂಬಿಸಿರುವ ಅಂಶ ತಮಗೆಲ್ಲ ಗೊತ್ತಿದೆ. ವಸ್ತುವಿನ ವಾಹ ವಾಹ ವಸ್ತುವಿನ ಪ್ರಾಕೃತಿಕ ಗುಣ, ವಾಹಕದ ಉದ್ದ, ವಾಹಕದ ಅಡ್ಡ ಕೊಯ್ತ. ಕಾಂತೀಯ ಬಲರೇಖೆಗಳ ಲಕ್ಷಣಗಳು ನೋಡ್ತಾ ಇದ್ದೀರಿ. ಹನ್ನೊಂದನೇ ಪ್ರಶ್ನೆ ನೋಡೋಣ. ಕಾಂತಕ್ಷೇತ್ರದ ಸಾಪೇಕ್ಷ ಶಕ್ತಿಯನ್ನು ನಿರ್ಧರಿಸಲು ಸಹಾಯಕವಾಗುವ ಅಂಶ ಯಾವುದು ಅಂತ ಇದೆ. ಕಾಂತೀಯ ಬಲರೇಖೆಗಳು. ಅಂದ್ರೆ ಎರಡನೇ ಪ್ರಶ್ನೆ ಕಾಣ್ತಾ ಬಿ ಪ್ರಶ್ನೆ ಕಾಣ್ತಾ ಇದ್ದೀರಿ, ಸೊಲ್ನೈಡ್ ಎಂದರೆ ಏನು, ಇದನ್ನು ಉಪಯೋಗಿಸಿಕೊಂಡು ವಿದ್ಯುತ್ ಕಾಂತವನ್ನು ಹೇಗೆ ತಯಾರಿಸುತ್ತಾರೆ? ಅವಾಹಕದ ಹೊದಿಕೆ ಇರುವ ತಾಮ್ರ ತಂತಿಯ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನು ಸೊಲೆನಾಯ್ಡ್ ಅಂತ ಕರೆಯುತ್ತಾರೆ. ಆದ್ದರಿಂದ ಹೆಚ್ಚು ಕಾಂತಕ್ಷೇತ್ರ ಹೊಂದಿರುವ ಸೊಲೆನಾಯ್ಡ್ ಒಳಭಾಗದ ಒಂದು ಕಾಂತೀಯ ವಸ್ತು ಮತ್ತು ಕಬ್ಬಿಣ ಇರಿಸಿ ಕಾಂತವನ್ನು ಉಪಯೋಗಿಸಬಹುದು. ಇದನ್ನು ವಿದ್ಯುತ್ ಕಾಂತ ಎಂದು ಕರೆಯುತ್ತಾರೆ. ಅಥವಾ ಒಂದು ಪ್ರಶ್ನೆ ಇದೆ, ಭೂ ಸಂಪರ್ಕ ತಂತಿ ಇದರ ಕಾರ್ಯ ನೋಡ್ತಾ ಇದ್ರೆ ವಾಹಕದ ಅಧಿಕ ವಿಭವಾಂತರವನ್ನು ನಿಯಂತ್ರಿಸುತ್ತದೆ. ಮೇಲ್ಮೈ ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವನ್ನು ಭೂಮಿ ವಿಭವಾಂತರಕ್ಕೆ ಸಮನ್ವಯಿಸುತ್ತದೆ. ಇದರಿಂದಾಗಿ ಬಳಕೆದಾರ ವಿದ್ಯುತ್ ಆಘಾತವಾಗುವುದಿಲ್ಲ. ಸಜೀವ ತಂತಿ ಮತ್ತು ತಟಸ್ಥ ತಂತಿ ಪರಸ್ಪರದ ಸಂಪರ್ಕಕ್ಕೆ ಬರದಂತೆ ನೋಡಿಕೊಳ್ಳಬೇಕು. ಈಗ ನಿಗದಿತ ರೇಟಿಂಗ್ ಇರುವ ಉಪಕರಣ ಬಳಸಬೇಕು. ಒಂದು ಸಾಕೆಟ್ ಹಲವು ಉಪಕರಣ ಅಳವಡಿಸಬಾರದು. ಹನ್ನೊಂದನೇ ಪ್ರಶ್ನೆ ನೋಡ್ತಾ ಇದ್ರೆ, ವಿದ್ಯುತ್ ಮಂಡಲಕ್ಕೆ ಅಮೀಟರ್ ಮತ್ತು ವೋಲ್ಟಮೀಟರ್ ಅನ್ನು ಹೇಗೆ ಸಂಪರ್ಕಿಸುತ್ತಾರೆ, ಅವುಗಳ ಕಾರ್ಯವನ್ನು ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿ ಬಿ ಪ್ರಶ್ನೆ, ಗೃಹ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಾಮಾನ್ಯವಾಗಿ ಸಮಾಂತರ ಕ್ರಮದಲ್ಲಿ ಸಂಪರ್ಕಿಸುತ್ತಾರೆ, ಕಾರಣವನ್ನು ಕೊಡಿ ಅಂತ ಕೊಟ್ಟಿದ್ದಾರೆ. ಸೊ ಎರಡು ಉತ್ತರ ತಾವು ಕಾಣ್ತಾ ಇದ್ರಿ ವಿದ್ಯಾರ್ಥಿಗಳಿದ್ರಲ್ಲಿ. ಅದೇ ರೀತಿ ಹದಿಮೂರನೇ ಪ್ರಶ್ನೆ ತಾವು ಕಾಣ್ತಾ ಇದ್ರಿ, ಒಂದು ಲೆಕ್ಕ ಕೊಟ್ಟಿದ್ದಾರೆ. ಏನಂದ್ರೆ ವಕ್ರತಾ ತ್ರಿಜ್ಯ ಮೂವತ್ತಾರು ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. So R equal to F ಸೂತ್ರ ಗೊತ್ತಿದೆ, F equal to R by two ಆಯಿತು. ಸೊ ಇಲ್ಲಿ ಆರ್ ಈಕ್ವಲ್ ಟು ಹದಿನೆಂಟು ಸೆಂಟಿಮೀಟರ್ ಆಯಿತು. ವಸ್ತುವಿನ ದೂರ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ ಅಂತಂದ್ರೆ ಅದು ಇಪ್ಪತ್ತೇಳು ಸೆಂಟಿಮೀಟರ್, ಅಂದ್ರೆ ಮೈನಸ್ ಇಪ್ಪತ್ತೇಳು ಸೆಂಟಿಮೀಟರ್. ಹೈಟ್ ಕೊಟ್ಟಿದ್ದಾರೆ, ಎಚ್ ಈಕ್ವಲ್ ಟು ಐದು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಪ್ರತಿಬಿಂಬ ದೂರ ಕಂಡುಹಿಡಿಬೇಕು ಮತ್ತು ಪ್ರತಿಬಿಂಬ ಎತ್ತರ ಕಂಡುಹಿಡಿಬೇಕು. So one by V plus one by U equal to one by F. So ನಮ್ಗೆ ವಿ ಬೇಕು, ವಿ ಎಷ್ಟು ಟೆನ್ ಪಾಯಿಂಟ್ ಏಟ್, ಹೈಟ್ ಅಂತಂದ್ರೆ H equal to H dash equal to minus ನೋಡ್ತಾ ಇದ್ರಿ H V divide by U ನೋಡ್ತಾ ಇದ್ರಿ ಪ್ಲಸ್ ಟು, ಎಸ್ ಡ್ಯಾಶ್ ಅಂದ್ರೆ ಪ್ಲಸ್ ಟು. ಇದು ನೇರ ಮತ್ತು ಮಿಥ್ಯಾ ಚಿಕ್ಕದ ಪ್ರತಿಬಿಂಬ ಇದೆ. ಅಥವಾ ಕೂಡ ಕೊಟ್ಟಿದ್ದಾರೆ, ಅಥವಾ ಅಲ್ಲಿ ಸಂಗಮ ದೂರ ಕೊಟ್ಟಿದ್ದಾರೆ. ಎಷ್ಟಂದ್ರೆ ಸಂಗಮ ದೂರ ಇಲ್ಲಿ ಮೈನಸ್ ಟೆನ್ ಸೆಂಟಿಮೀಟರ್, ವಕ್ರತಾ ತ್ರಿಜ್ಯ R equal to F minus two centimetre twenty centimetre ಆಯಿತು. ವಸ್ತುವಿನ ಗಾತ್ರ, ವಸ್ತುವಿನ ದೂರ, ವಸ್ತುವಿನ ದೂ ಆ ಪ್ರತಿಬಿಂಬ ಗಾತ್ರ ಕಂಡುಹಿಡಿಬೇಕು ನಾವಿಲ್ಲಿ ಇದ್ರೆ. So V equal to minus twenty centimetre ಸತ್ಯ ಪ್ರತಿಬಿಂಬ. ಮ್ಯಾಗ್ನಿಫಿಕೇಶನ್ ನೋಡ್ತಾ ಇದ್ದೀರಿ, minus magnification equal to minus four centimetre ಅಂದ್ರೆ ಇದು ತಲೆ ಕೆಳಗಾದ ವಸ್ತುವಿನಷ್ಟೇ ಇರ್ತಕ್ಕಂಥ ಒಂದು ಪ್ರತಿಬಿಂಬ ತಾವು ಇಲ್ಲಿ ಕಾಣ್ತೀರಿ. ರಸಾಯನಶಾಸ್ತ್ರದಲ್ಲಿ ಪ್ರಶ್ನೆ ಕೊಡ್ತಾ ಇದ್ದಾರೆ, ಕೆಳಗಿನವುಗಳಲ್ಲಿ ಸಾಬೂನುಗಳಲ್ಲಿ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಎಂದರೆ ಅಂತ ಕೊಟ್ಟಿದ್ದಾರೆ. ಬಹು ಆಯ್ಕೆ ಪ್ರಶ್ನೆಗಳು. ಗಡಸು ನೀರಿನಲ್ಲಿ ಕರಗದ ಒತ್ತಡ ಉಂಟು ಮಾಡ್ತದೆ. ಹದಿನಾಲ್ಕನೇ ಪ್ರಶ್ನೆ ನೋಡ್ತಾ ಇದ್ದಾರೆ, copper oxide plus S two ಅಲ್ಲಿ ಉಷ್ಣ ಕೊಟ್ಟಿದ್ದಾಗ ತಾಮ್ರ ಪ್ಲಸ್ ನೀರು ಕೊಡ್ತಾ ಇದೆ. ಈ ರಾಸಾಯನಿಕ ಕ್ರಿಯೆಯಲ್ಲಿ ತಾಮ್ರ ಆಕ್ಸೈಡ್ ಅಪಸರಣಗೊಂಡು ತಾಮ್ರ ಉಂಟಾಗುತ್ತದೆ. ಹದಿನೈದು ಪ್ರಶ್ನೆ ತಾವು ಕಾಣ್ತಾ ಇದ್ದಾರೆ. ಇಲ್ಲಿ ಸಂಕ್ಷಾರಣ ತಡೆಗಟ್ಟುವ ಕ್ರಮಗಳು ಕೊಟ್ಟಿದ್ದಾರೆ. ಅದೇ ರೀತಿ ಸಾರಯುಕ್ತ ಆಮ್ಲವನ್ನು ಹೇಗೆ ಸಾರಯುಕ್ತಗೊಳಿಸಬೇಕು ಅಂತ ಕೊಟ್ಟಿದ್ದಾರೆ. ಕಮಟುವಿಕೆ ಎಂದರೇನು? ಕಮಟುವಿಕೆ ತಡೆಗಟ್ಟುವ ಯಾವುದೇ ಎರಡು ಉದಾಹರಣೆ ತಿಳಿಸಿ. ಅದೇ ರೀತಿ ಕಾರಣ ಕೊಡಿ. ಸತುವಿನ ಆಕ್ಸೈಡ್ ಅನ್ನು ಉಭಯವರ್ತಿ ಆಕ್ಸೈಡ್ ಅಂತ ಕರೆಯುತ್ತಾರೆ. ಸೋಡಿಯಂ ಲವವನ್ನು ಸೀಮೆಎಣ್ಣೆ ಸಂಗ್ರಹಿಸುವರು ಏಕೆ? ಚಿನ್ನವನ್ನು ಆಭರಣಕ್ಕೆ ತಯಾರಿಕೆಯಲ್ಲಿ ಬಳಸುವ ಕಾರಣವೇನು? ಘನಸ್ಥಿತಿಯಲ್ಲಿ ಅಯನಿಕ್ ಸಂಯುಕ್ತಗಳು ತನ್ನ ಮೂಲಕ ವಿದ್ಯುತ್ ಹರಿಯಲು ಬಿಡುವುದಿಲ್ಲ, ಕಾರಣವೇನು ಕೊಟ್ಟಿದ್ದಾರೆ. ಅದೇ ರೀತಿ ಕೆಳಗಿನ ಉತ್ಕರ್ಷಣ ಕ್ರಿಯೆಯನ್ನು ಪೂರ್ಣಗೊಳಿಸಿ ಮತ್ತು ಉತ್ಪನ್ನದಲ್ಲಿ ಕಂಡುಬರುವ ಕ್ರಿಯೆ ಗುಂಪು ಹೆಸರಿಸಿ. ತಾಮ್ರ ವಿದ್ಯುತ್ ವಿಭಜನೆ ಚಿತ್ರ ಕಾಣ್ತಾ ಇದ್ದೀರಿ. ಇದರಲ್ಲಿ ಕ್ಯಾಥೋಡ್ ಮತ್ತು ಕಲ್ಮಶಗಳು ಕೇಳಿದ್ರು. ಇಪ್ಪತ್ತೊಂದನೇ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ. ಆಕ್ಚುಲಿ ಈ ಕೆಳಗಿನ ರಾಸಾಯನಿಕ ಕ್ರಿಯೆಯ ಸಮೀ ಸಮೀಕರಣ ಬರೆಯಿರಿ ಕೊಟ್ಟಿದ್ದಾರೆ. ಸೊ ಬ್ಯಾಲೆನ್ಸ್ ರಿಯಾಕ್ಷನ್ ಮಾಡಬೇಕು ಅದರಲ್ಲಿ. ಸೊ ಬ್ಯಾಲೆನ್ಸ್ ರಿಯಾಕ್ಷನ್ ನೋಡ್ತಾ ಇದ್ದೀರಿ. ಅದೇ ರೀತಿ ಅಥವಾ ಕೂಡ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ. ನೆಕ್ಸ್ಟ್ ಪ್ರಶ್ನೆ ನಾಲ್ಕು ಅಂಕದ ಪ್ರಶ್ನೆ ಇದೆ. ಸೋಡಿಯಂ ಹೈಡ್ರಾಕ್ಸೈಡ್ ಕೊಟ್ಟಿದ್ದಾರೆ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕೊಟ್ಟಿದ್ದಾರೆ, ಹೈಡ್ರೋಜನ್ ಅನಿಲ ಮತ್ತು ಕ್ಲೋರಿನ್ ಅನಿಲ ವಸ್ತು ನಿಮಗೆ ನೀಡಲಾಗಿದೆ. ಇವುಗಳಲ್ಲಿ ಯಾವ ವಸ್ತುಗಳು ಬಳಸಿಕೊಂಡು ನೀವು ಚಲನೆ ಪುಡಿಯನ್ನು ತಯಾರಿಸ್ತೀರಿ ಅಂತ ಒಂದು ಪ್ರಶ್ನೆ ಇತ್ತು. ಸೊ ಅದರ ಉತ್ತರ ತಾವು ಕಾಣ್ತಾ ಇದ್ದೀರಿ. ಇಲ್ಲಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಮತ್ತು ಕ್ಲೋರಿನ್ ಅನಿಲ ಬಳಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ಚಲನೆ ಪುಡಿ ತಯಾರಿಸ್ತಾರೆ. ಉಪಯೋಗಗಳು ಕೂಡ ತಾವು ಕಾಣ್ತಾ ಇದ್ದೀರಿ. ನಂತರ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ ವ್ಯತ್ಯಾಸ ತಾವು ಕಾಣ್ತಾ ಇದ್ದೀರಿ. ಅದೇ ರೀತಿ ರಚನಾ ಸಮಾಂಗಿಗಳು ಎಂದರೇನು ಅಂತಕ್ಕಂಥದ್ದು ಕೂಡ ತಾವು ಕಾಣ್ತಾ ಇದ್ದೀರಿ. ಅದರ ಒಂದು ಪ್ರಶ್ನೆ ಉತ್ತರ. ಮಿಥೇನ್ ಅಣುವಿನ ಎಲೆಕ್ಟ್ರಾನ್ ಚುಕ್ಕೆ ವಿನ್ಯಾಸ ಕೂಡ ತಾವು ಕಾಣ್ತಾ ಇದ್ದೀರಿ. ಅತ್ಯಂತ ಸುಲಭವಾದಂತಹ ಒಂದು ಪ್ರಶ್ನೆ ಇದಾಗಿತ್ತು. ಜೀವವಿಜ್ಞಾನದ ಪ್ರಶ್ನೆಗಳು ತಾವು ಕಾಣ್ತಾ ಇದ್ದೀರಿ. ಒಂದನೇ ಪ್ರಶ್ನೆ, ಜೀವಕೋಶಗಳಲ್ಲಿ ಪ್ರೋಟೀನ್ಗಳ ತಯಾರಿಕೆ ಮಾಹಿತಿಯ ಮೂಲವು ಡಿ ಎನ್ ಎ.
ಇಪ್ಪತ್ತಾರನೇ ಪ್ರಶ್ನೆ, ರಕ್ತದಲ್ಲಿ ಸಕ್ಕರೆ ಮಟ್ಟ ಹೆಚ್ಚಾಗುವುದು ಇನ್ಸುಲಿನ್ ಹಾರ್ಮೋನ್ನ ಕಡಿಮೆ ಸ್ರವಿಕೆ. ಅದೇ ರೀತಿ ಕುತ್ತಿಗೆ ಊದಿಕೊಳ್ಳುವುದು ಥೈರಾಕ್ಸಿನ್ ಹಾರ್ಮೋನ್ ಹೆಚ್ಚು ಸ್ರವಿಕೆ. ಅದೇ ರೀತಿ ಸ್ಪೈರೋಗ್ಯಾರ ಕಂಡು ಬರುವ ಅಲೈಂಗಿಕ ಸಂತಾನೋತ್ಪತ್ತಿ ವಿಧ ಅಂತಂದ್ರೆ ಇದರಲ್ಲಿ ತುಂಡರಿಕೆ ಆಗ್ತಾ ಇದೆ. ಒಂದು ಅಂಕದ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ ಇದರಲ್ಲಿ. ಮತ್ತೆ ಓಝೋನ್ ಪದರದ ಕಾರ್ಯವೇನು, ನರಕೋಶ ಎಂದರೇನು, ಅದೇ ರೀತಿ ದ್ವಿತೀಯ ಸಂಶ್ಲೇಷಣೆ ನಡೀತಕ್ಕಂಥ ಈ ಸೀರಿಯಲ್ ಪ್ರಕಾರ ಬರೀಬೇಕು ಅಂತಂದ್ರೆ ಘಟನೆಗಳನ್ನು ಸರಿಯಾದ ಕ್ರಮದಲ್ಲಿ ಬರೀಬೇಕು. ನಂತರ ಮೂವತ್ತೇ ಪ್ರಶ್ನೆ ಕಾಣ್ತಾ ಇದ್ದೀರಿ. ಈ ಒಂದು ಆಧಾರದ ಸುತ್ತ ಬಳ್ಳಿ ಸಸ್ಯಗಳ ಕುಡಿಗಳ ಬೆಳವಣಿಗೆಯನ್ನು ಆಕ್ಸಿನ್ ಹೇಗೆ ಉತ್ತೇಜಿಸುತ್ತದೆ ಅಂತಕ್ಕಂಥದ್ದು ಅದರ ಉತ್ತರ ತಾವು ಕಾಣ್ತಾ ಇದ್ದೀರಿ. ಅದೇ ರೀತಿ ಅಡ್ರಿನಲ್ ರಕ್ತದಲ್ಲಿ ಸ್ರವಿಕೆ ಆದಾಗ ನಮ್ಮ ದೇಹವು ಹೇಗೆ ಪ್ರತಿಕ್ರಿಯಿಸುತ್ತದೆ ಅಂತಕ್ಕಂಥದ್ದು ಕೂಡ ಕ್ವಶನ್ ಇತ್ತು. ಅದೇ ರೀತಿ ಶಲಕಾಗ್ರದ ಮೇಲೆ ಪರಾಗದ ಮೌಲಿಕ ಚಿತ್ರ ಕೂಡ ಬಂದಿತ್ತು. ಇನ್ನು ಸರಳವಾದಂತಹ ಒಂದು ಆಹಾರ ಸರಪಣಿ ಕೊಟ್ಟಿ ಕೊಟ್ಟಿದ್ದಾರೆ. ಅದು ಹುಲ್ಲು, ಮಿಡತೆ, ಕಪ್ಪೆ, ಹಾವು ಆಗಿ ಆಗಿದೆ. ಹಾವಿನಲ್ಲಿ ಸಂಗ್ರಹವಾಗುತ್ತದೆ ಬಂದರೆ ಸಾಕು. ನಂತರ ಇಲ್ಲಿ ಡೈಜೆಷನ್ ಸಂಬಂಧಪಟ್ಟ ಒಂದು ಪ್ರಶ್ನೆ ಕೂಡ ಕೇಳಿದ್ರು. ಮಾನವ ಜೀರ್ಣಾಂಗದಲ್ಲಿ ಕೆಳಗಿನ ಕಿಣ್ವಗಳ ಪಾತ್ರವನ್ನು ಟ್ರಿಪ್ಸಿನ್, ಅಮೈಲೇಸ್, ಲೈಪೇಸ್ ಕೇಳಿದ್ದಾರೆ. ಟ್ರಿಪ್ಸಿನ್ ಪ್ರೋಟೀನ್ ಜೀರ್ಣಿಸಲಾಗುತ್ತದೆ, ಲೈಪೇಸ್ ಕೊಬ್ಬುಗಳು, ಅಮೈಲೇಸ್ ಪಿಷ್ಟದಿಂದ ಸಕ್ಕರೆ ಆಗ್ತದೆ. ಮೂವತ್ನಾಲ್ಕನೇ ಪ್ರಶ್ನೆ, ಮೂವತ್ತೈದನೇ ಪ್ರಶ್ನೆ, ಲೈಂಗಿಕ ರೀತಿ ಸಂತಾನೋತ್ಪತ್ತಿ ಹೆಚ್ಚು ವಿಭಿನ್ನಗಳು ಉಂಟು ಮಾಡ್ತದೆ ಹೇಳಿಕೆಯನ್ನು ಸಮರ್ಥಿಸಿಕೊಟ್ಟಿದ್ದಾರೆ. ಸ್ತ್ರೀಯ ಗರ್ಭಾಶಯದಲ್ಲಿ ಭ್ರೂಣದ ಬೆಳವಣಿಗೆ ಜರಾಯುವಿನ ಪಾತ್ರವೇನು ಅಂತ ಕೊಟ್ಟಿದ್ದಾರೆ. ಅದರ ಒಂದು ಉತ್ತರ ತಾವು ಕಾಣ್ತಾ ಇದ್ದೀರಿ. ಅದೇ ರೀತಿ ಅಥವಾ ಸ್ತ್ರೀಯರಲ್ಲಿ ಋತುಚಕ್ರ ಹೇಗೆ ಉಂಟಾಗುತ್ತದೆ, ಮಾನವರ ಪುರುಷ ಸಂತಾನೋತ್ಪತ್ತಿಯಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣದ ಚೀಲದಲ್ಲಿ ಇರುತ್ತವೆ ಕಾರಣವನ್ನು ಕೂಡ ಕೊಟ್ಟಿದ್ರು. ಸೊ ಅದರ ಉತ್ತರ ತಾವು ಕಾಣ್ತಾ ಇದ್ದೀರಿ. ಅದೇ ರೀತಿ ಮಾನವನ ಮೆದುಳಿನ ಚಿತ್ರ ಕೂಡ ಕೇಳಿದ್ರು. ಅದರಲ್ಲಿ ಹೈಪೋಥಿಲಮಸ್ ಮತ್ತು ಮೆಡುಲಾ ಕೊಟ್ಟಿದ್ರು ಭಾಗಗಳು. ಅದೇ ರೀತಿ ಮೆಂಡಲ್ ಡೈಹೈಬ್ರಿಡ್ ಕ್ರಾಸ್ ಕೇಳಿದ್ರು. ಅದರಲ್ಲಿ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು ಅನುಪಾತ ಬರಿಬೇಕು ಅನ್ನೋದಾಗಿ. ಅಥವಾ ಮಾನವರಲ್ಲಿ ಲಿಂಗ ನಿರ್ಧಾರಣೆ ಹೇಗಾಗ್ತದೆ ಅಂತಕ್ಕಂಥದ್ದು, ಜೀವಿಗಳಲ್ಲಿ ಗುಣಗಳು ಪ್ರಬಲ ಅಥವಾ ದುರ್ಬಲ ಎಂದು ಹೇಗೆ ತೀರ್ಮಾನಿಸಬಹುದು ಅಂತ ಕೂಡ ಒಂದು ಪ್ರಶ್ನೆ ಇತ್ತು. ಕೊನೆಯದಾದ ಪ್ರಶ್ನೆ ಎ ಮೂವತ್ತೆರಡನೇ ಪ್ರಶ್ನೆ, ನಮ್ಮ ರಕ್ತದಲ್ಲಿರುವ ಹಿಮೋಗ್ಲೋಬಿನ್ ವರ್ಣಕಗಳ ಪಾತ್ರವನ್ನು ಸಂಕ್ಷಿಪ್ತವಾಗಿ ವಿವರಿಸಿ, ಅದೇ ರೀತಿ ಸಸ್ಯಗಳಲ್ಲಿ ಕಂಡುಬರುವ ವಿವಿಧ ವಿಸರ್ಜನಾ ತಂತ್ರಗಳನ್ನು ಯಾವುವು ಅಂತ ಕೂಡ ಅಲ್ಲಿ ಕೇಳಿದ್ರು. ಸೊ ಇಷ್ಟು ಪ್ರಶ್ನೆಗಳು ಇದು ಆತ್ಮ ವಿದ್ಯಾರ್ಥಿಗಳೇ. ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆದ್ಮೇಲೆ ಧನ್ಯವಾದಗಳು. ಶುಭ ದಿನ. Have a nice day.